ಹೊಳಲ್ಕೆರೆ ತಾಲೂಕಿನ ಪ್ರಸಿದ್ಧ ಮಲ್ಲಾಡಿಹಳ್ಳಿ ಆಶ್ರಮದ ಟ್ರಸ್ಟಿಗಳು ನಡೆಸಿರುವ ಅವ್ಯವಹಾರ ಖಂಡಿಸಿ ಸುತ್ತಮುತ್ತಲಿನ ಗ್ರಾಮಸ್ಥರು, ಆಶ್ರಮದ ಅಭಿಮಾನಿಗಳು ಕೈಗೊಂಡ ಮುಷ್ಕರವನ್ನು ಜಿಲ್ಲಾ ಉಪವಿಭಾಗ ಅಧಿಕಾರಿ ಮೆಹಬೂಬ್ ಜಿಲಾನಿ ಸ್ಥಳಕ್ಕೆ ಭೇಟಿ ನೀಡಿ ಆಶ್ರಮಕ್ಕೆ ಸರ್ಕಾರದಿಂದ ಆಡಳಿತಾತ್ಮಕ ಕೆಲಸ ನಿರ್ವಹಣೆಗೆ ಆಡಳಿತಾಧಿಕಾರಿ ಟ್ರಸ್ಟ್ ವ್ಯವಹಾರ ತನಿಖೆ ನಡೆಸುವ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಮುಷ್ಕರವನ್ನು ಹಿಂದಕ್ಕೆ ಪಡೆಯಲಾಗಿದೆ ಎಂದು ಮಾಜಿ ಶಾಸಕ ಎವಿ ಉಮಾಪತಿ ತಿಳಿಸಿದ್ದಾರೆ. ಅವರು ಮಲ್ಲಾಡಿಹಳ್ಳಿ ಅನಾಥಾಶ್ರಮದ ಆವರಣದಲ್ಲಿ ಗುರುವಾರ ಸ್ಥಳೀಯರ ಸಭೆ ನಡೆಸಿ ಮಾತನಾಡಿದರು. ಈ ಭಾಗದ ಜನರ ಆರಾಧ್ಯ ದೈವ ಎನ್ನುವ ಖ್ಯಾತಿ ಪಡೆದಿರುವ ಮಲ್ಲಾಡಿಹಳ್ಳಿ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು, ಸೂರ್ದಾಸ್ ಜಿ ಸ್ವಾಮೀಜಿಗಳು ಸೇರಿ ಸುತ್ತಮುತ್ತಲಿನ ನಾಗರಿಕರು ಆಶ್ರಮವನ್ನು ಶೈಕ್ಷಣಿಕ, ಧಾರ್ಮಿಕ, ಆಯುರ್ವೇದ ಮತ್ತು ಯೋಗ ವಿಚಾರದಲ್ಲಿ ದೇಶದ ಗಮನ ಸೆಳೆದಂತೆ ಸುಕ್ಷೇತ್ರವನ್ನಾಗಿ ಮಾಡಿದ್ದರು. ಸ್ವಾಮೀಜಿ ಇದ್ದಂತಹ ಕಾಲದಲ್ಲಿ ಸಾವಿರಾರು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ, ಆರೋಗ್ಯ, ವ್ಯಾಯಾಮ ಕಲ್ಪಿಸಿಕೊಟ್ಟು ಸಾಕಷ್ಟು ಶಿಕ್ಷಣ ಕೇಂದ್ರಗಳನ್ನು ತೆರೆದಿದ್ದರು. ಇದರ ಉದ್ದೇಶ ಸಮಾಜಕ್ಕೆ ಸದ್ಬಳಕೆ ಆಗಬೇಕು, ಶಿಕ್ಷಣವಂತ ಸಮಾಜ ನಿರ್ಮಾಣವಾಗಬೇಕು ಎನ್ನುವ ಆಶಯದೊಂದಿಗೆ ಸ್ವಾಮೀಜಿಗಳು ಭಿಕ್ಷೆ ಬೇಡಿ ಆಶ್ರಮವನ್ನು ಸ್ಥಾಪಿಸಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಆಶ್ರಮವನ್ನು ಟ್ರಸ್ಟಿಗಳ ರೂಪದಲ್ಲಿ ಪ್ರವೇಶಿಸಿ ಆಶ್ರಮದ ಆದಾಯವನ್ನು ದುರ್ಬಳಕೆ ಮಾಡಿ ಆಶ್ರಮದ ಆಸ್ತಿಗಳನ್ನು ಅಕ್ರಮವಾಗಿ ಮಾರಾಟ ಮಾಡಿ ಸಾಕಷ್ಟು ಅವ್ಯವಹಾರ ಮಾಡಿದ್ದಾರೆ ಎನ್ನುವ ಕೂಗು ಸ್ಥಳೀಯರಲ್ಲಿ ಎದ್ದಿದೆ. ಹಾಗಾಗಿ ಟ್ರಸ್ಟಿಗಳು ಕೈಗೊಂಡಿರುವ ಎಲ್ಲ ವ್ಯವಹಾರಗಳನ್ನು ತನಿಖೆ ಮಾಡಬೇಕು, ಟ್ರಸ್ಟ್ನಿಂದ ಅವರನ್ನು ಕಿತ್ತು ಹಾಕಬೇಕು ಅಂತ ಹೇಳಿ ಆಗ್ರಹಿಸಿ ಅನೇಕ ಯುವಕರು ಒಂದು ವಾರದಿಂದ ಮುಷ್ಕರವನ್ನು ಮಾಡಿದ್ದರು. ಮುಷ್ಕರದ ತೀವ್ರತೆಯನ್ನು ಮನಗಂಡ ಸರ್ಕಾರ ಮಲ್ಲಾಡಿಹಳ್ಳಿಗೆ ಜಿಲ್ಲಾ ಉಪವಿಭಾಗಾಧಿಕಾರಿ ಮೆಹಬೂಬ್ ಜಿಲಾನಿ ಕುರೇಸಿ ಅನ್ನು ಕಳಿಸಿ ಆಶ್ರಮದ ಉಳಿವಿಗಾಗಿ ಹೋರಾಟ ಕೈಗೊಂಡಿದ್ದ ಯುವಕರ ಮುಂದೆ ಸರ್ಕಾರದ ನಿಲುವನ್ನು ಹೇಳಿಕೆ ನೀಡಿ ಆಶ್ರಮಕ್ಕೆ ಆಡಳಿತ ಅಧಿಕಾರಿಗಳನ್ನು ನೇಮಕ ಮಾಡುವುದು, ಇಲ್ಲಿನ ಎಲ್ಲ ವ್ಯವಹಾರ ತನಿಖೆ ಮಾಡುವುದು, ಶೈಕ್ಷಣಿಕ ಸಂಸ್ಥೆಗಳ ಲೆಕ್ಕಪತ್ರಗಳನ್ನು ಸೀಸ್ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಅವರ ಮಾತಿನ ಮೇಲೆ ನಂಬಿಕೆ ಇಟ್ಟ ಹೋರಾಟಗಾರರು ತಾತ್ಕಾಲಿಕವಾಗಿ ಮುಷ್ಕರವನ್ನು ಹಿಂದಕ್ಕೆ ಪಡೆಯಲಾಗಿದೆ. ಹಾಗಾಗಿ ಸರ್ಕಾರ ಕೂಡಲೇ ಆಡಳಿತ ಅಧಿಕಾರಿಗಳನ್ನು ನೇಮಕ ಮಾಡಬೇಕು, ಟ್ರಸ್ಟಿನ ಎಲ್ಲ ವ್ಯವಹಾರಗಳನ್ನು ಸಮಗ್ರ ತನಿಖೆ ಮಾಡಬೇಕು ಎಂದು ಮಾಜಿ ಶಾಸಕ ಎವಿ ಉಮಾಪತಿ ಒತ್ತಾಯಿಸಿದರು. ಸಂತೋಷ್ ಕುಮಾರಪ್ಪ, ರಾಷ್ಟ್ರೀಯ ಯುವ ಸಮ್ಮಾನ್ ಪ್ರಶಸ್ತಿ ಪುರಸ್ಕೃತರು ದುಮ್ಮಿ ಚಿತ್ತಪ್ಪ, ದುಮ್ಮಿ ಚಿಕ್ಕಣ್ಣ, ಅವಿನಹಟ್ಟಿ ನಿವೃತ್ತ ಪ್ರಾಂಶುಪಾಲರಾದ ಪಾಂಡಣ್ಣ ಸೇರಿದಂತೆ ಹಲವಾರು ಸುತ್ತಮುತ್ತಲಿನ ಮುಖಂಡರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ನಮ್ಮ ಮಲ್ಲಾಡಿಹಳ್ಳಿ ಗ್ರಾಮದಲ್ಲಿ ಪೂಜ್ಯ ಸ್ವಾಮೀಜಿಯವರು ಕಟ್ಟಿ ಬೆಳೆಸಿ ಉಳಿಸಿದಂಥ ಆಶ್ರಮದ ಉಳಿವಿಗಾಗಿ ಏನು ನಮ್ಮ ಮಲ್ಲಾಡಿಹಳ್ಳಿಯ ಯುವಕರು ಸಂತೋಷ್ ಇರ್ಬೋದು, ಚಂದ್ರು ಇರ್ಬೋದು, ವಿನೋದ್ ಇರ್ಬೋದು, ಮತ್ತು ಪಕ್ಕದ ಗ್ರಾಮದವರು ಚಿತ್ತಪ್ಪನವರು ಮತ್ತು ನಮ್ಮ ಗ್ರಾಮದ ಎಲ್ಲ ಹಿರಿಯರು, ನಿವೃತ್ತ ಶಿಕ್ಷಕರು, ಗ್ರಾಮದ ಹಿರಿಯರು, ಅವರ ಹೆಸರುಗಳು ನನಗೆ ಅಷ್ಟಾಗಿ ಇಲ್ಲ, ಇಲ್ಲದಿದ್ದರೂ ಕೂಡ ಅವರೆಲ್ಲ ಇವತ್ತು ಈ ನಮ್ಮ ಹೋರಾಟಕ್ಕೆ ಸಹಕಾರ ಕೊಟ್ಟಿದ್ದಾರೆ.
ಎಲ್ಲರೂ ಎಲ್ಲರೂ.
ಈಗ ಕಳೆದ 4-5 ದಿವಸಗಳಿಂದ ಈ ಒಂದು ಧರಣಿ ಸತ್ಯಾಗ್ರಹ ಆಶ್ರಮದ ಉಳಿವಿಗಾಗಿ ಹೋರಾಟ ನಡೀತಾ ಇತ್ತು.
8 ದಿನ ಆಯ್ತು.
ನಿನ್ನೆ ನಮ್ಮ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಾದ ಎಸಿ ಅವರು ಇಲ್ಲಿಗೆ ಬಂದು ನಮ್ಮ
ಆಹ್ವಾನ.
ಹೋರಾಟ ನಿರತ ಮುಖಂಡರುಗಳ ಜೊತೆಗೆ ಸಮಾಲೋಚನೆ ಮಾಡಿ ಅವರು ಎಲ್ಲ ಭರವಸೆಗಳನ್ನು ಕೊಟ್ಟು ಹೋಗಿದ್ದಾರೆ. ಏನು ಹೇಳಿದ್ದಾರೆ ಅವರು ಅಂದರೆ, ಇನ್ನೊಂದು ವಾರದೊಳಗೆ ಒಬ್ಬ ಆಡಳಿತಾಧಿಕಾರಿಯನ್ನು ನೇಮಿಸ್ತೀವಿ, ಮತ್ತು ಎಲ್ಲ ಬ್ಯಾಂಕ್ಗಳಿಗೂ ಕೂಡ ಪತ್ರ ಬರೆದು ಯಾವುದೇ ಆರ್ಥಿಕ ವಹಿವಾಟು ನಡೆದ ರೀತಿಯಲ್ಲಿ ನಾವು ಅದನ್ನು ನಿಲ್ಲಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಹೋಗಿದ್ದಾರೆ.
ವಹಿವಾಟು. Trust member.
ಮತ್ತು ಈ ಒಂದು ಟ್ರಸ್ಟ್ ನಾವು ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ, ಇದು ಅಧಿಕೃತವಾದಂಥ ಟ್ರಸ್ಟ್ ಅಲ್ಲ, ಅನಧಿಕೃತವಾದಂಥ ಟ್ರಸ್ಟು. ಯಾರೋ ಬಂದ್ಬಿಟ್ಟು ಇವರು ನಾವು ಟ್ರಸ್ಟಿಗಳು ಅಂತ ಹೇಳ್ಬಿಟ್ಟು ಈ ಮಠದ ವ್ಯವಹಾರವನ್ನು ಮಾಡೋದಕ್ಕೆ ಮತ್ತು ಅವ್ಯವಹಾರವನ್ನು ನಡೆಸ್ತಾ ಈ ಮಠದ ಆದಾಯವನ್ನು ಕಬಳಿಸಿ ಮತ್ತು ಈಗಾಗಲೇ ಕೆಲವು ಆಸ್ತಿಗಳನ್ನು ಪರಭಾರೆ ಮಾಡೋದಕ್ಕೆ, ಪರಭಾರೆ ಮಾಡೋಕ್ಕೆ ಬರೋದಿಲ್ಲ, ಆದರೂ ಕೂಡ ಅಡವಿಟ್ಟು ದುಡ್ಡು ತಗೊಂಡು ಹೋಗ್ತಕ್ಕಂಥದ್ದು. ಬಾಪ ವಿನೋದ್, ರವಿ ತಗೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದನ್ನು ಮನಗಂಡ ನಮ್ಮ ಯುವಕರು ಇವತ್ತು ಸಿಡಿದೆದ್ದು ಇವತ್ತು ಆಶ್ರಮ ಕಟ್ಟಿ ಬೆಳೆಸಿರ್ತಕ್ಕಂಥ ಮಲ್ಲಾಡಿಹಳ್ಳಿಯ ಸಾರ್ವಜನಿಕರ ಬೆಂಬಲದೊಂದಿಗೆ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಕೂಡ ಬಂದು ನನ್ನನ್ನು ಕೇಳಿದಾಗ ನನಗೂ ಕೂಡ ಇದು ನಮ್ಮ ತಾಲೂಕಿನ ಆಸ್ತಿ, ನಮ್ಮ ಮಲ್ಲಾಡಿಹಳ್ಳಿಯ ಆಶ್ರಮದ ಆಸ್ತಿ, ಮತ್ತು ಇದು ಪರಭಾರೆ ಆಗಬಾರ್ದು, ಇದು ನಮ್ಮದೇ ಆಗಿ ಉಳಿಬೇಕು, ನಾವು ಮಲ್ಲಾಡಿಹಳ್ಳಿದಾಗಿ ಉಳಿಬೇಕು ಅಂತಕ್ಕಂಥ ಒಂದು ಹೋರಾಟವನ್ನು ನಾವು ಕೂಡ ಪ್ರಾರಂಭ ಮಾಡಿದ್ವಿ. ಪ್ರಾರಂಭದಲ್ಲಿ ಬಂದು ಮಾತಾಡಿದಂಥ ಸಂದರ್ಭದಲ್ಲಿ ರಾಘವೇಂದ್ರ ಪಾಟೀಲ್ ಅಂತ ಒಬ್ಬ ಈ ಮಠದಲ್ಲಿ ತಿಂದು ಉಂಡು ಬೆಳೆದಂಥವನು ಈ ಮಠಕ್ಕೆ ದ್ರೋಹ ಮಾಡಲಿಕ್ಕೆ ನಿಂತಿದ್ದಾನೆ. ನಾನು ಆ ಪ್ರಾರಂಭದಲ್ಲಿ ಬಂದಾಗ ಆತನ ಮಾತಿಗೆ ಮರಳಾಗಿ ಅವತ್ತೇನು ನಮ್ಮ ಯುವಕರು ಅವತ್ತು ಆತನ ಸರಿಯಾದ ಪಾಠ ಕಲಿಸ್ತಾ ಇದ್ರು. ನಾನು ಬೇಡಪ್ಪ ಅಂತೇಳಿ ಭಾಳ ಸಾತ್ವಿಕ ಮನುಷ್ಯ ಅಂತೇಳಿ ನಾನು ತಿಳ್ಕೊಂಡಿದ್ದೆ. ಅವನು ದೊಡ್ಡ ಕಳ್ಳ, ಈ ಮಠದಲ್ಲಿ ಅವನಂಥ ಅಯೋಗ್ಯ, ಅವನಂಥ ಕಳ್ಳ, ಅವನಂಥ ಭ್ರಷ್ಟ ಇನ್ನೊಬ್ಬರನ್ನ ನಾನು ನೋಡಿಲ್ಲ ಅಂತಕ್ಕಂಥದ್ದು. ಅವನ ಜೊತೆಗೆ ಬಡಗೆ ಇವರೆಲ್ಲ ಸೇರ್ಕೊಂಡು ಬಸವರಾಜನನ್ನು ಮತ್ತೆ ಕರ್ಕೊಂಬಂದು ಅವರು ಕಳಂಕಿತರು ಅಂತೇಳಿ ಅವ್ರನ್ನ ಹೊರಗೆ ಹಾಕಿದ ಮೇಲೆ ಮತ್ತೆ ಅವರು ಬಂದು ಇಲ್ಲಿ ಆಡಳಿತ ನಡೆಸಲಿಕ್ಕೆ ಪ್ರಯತ್ನ ಮಾಡಿದರು. ಅವ್ರು ಯಾರಿಗೂ ಅಧಿಕಾರ ಇಲ್ಲ, ಅದೊಂದು ಅನಧಿಕೃತ ಟ್ರಸ್ಟ್ ಅಂತೇಳಿ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಅದಾಗಲೇ ಸಾಬೀತಾಗಿದೆ. ಅದರಿಂದ ನಾವಿವತ್ತು ನಮ್ಮ ಅಧಿಕಾರಿಗಳು ನಮಗೆ, ನಮ್ಮ ಯುವಕರಿಗೆ, ನಮ್ಮ ಮಲ್ಲಾಡಿಹಳ್ಳಿ ಗ್ರಾಮಸ್ಥರಿಗೆ ಒಂದು ಭರವಸೆಯನ್ನು ಕೊಟ್ಟು ಹೋಗಿದ್ದಾರೆ. ಅದೇ ಪ್ರಕಾರ ನಾವು ಒಂದು ವಾರ ಕಾಯ್ತೀವಿ. ಒಂದು ವಾರದೊಳಗೆ ಆಡಳಿತಾಧಿಕಾರಿಯನ್ನು ಅವರು ನೇಮಿಸ್ತಾ ಇದ್ದರೆ ಮತ್ತು ಏನು ಅವ್ಯವಹಾರ ನಡೀತಿದೆ, ಬ್ಯಾಂಕಿನ ಟ್ರಾನ್ಸಾಕ್ಷನ್ ಯಾವುದೂ ನಡೀಕೂಡ್ದು, ಅದು ನಿಲ್ಲಿಸ್ತಾ ಇದ್ದರೆ ಮತ್ತೆ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ, ಧರಣಿಯನ್ನು ಪ್ರಾರಂಭ ಮಾಡ್ತೀವಿ. ಇದು ನಾವು ಸರ್ಕಾರಕ್ಕೆ ಇಟ್ಟಿರ್ತಕ್ಕಂಥ, ಕೊಟ್ಟಿರ್ತಕ್ಕಂಥ ನಮ್ಮ ಮನವಿ. ಅದರಿಂದ ಸರ್ಕಾರ ಕೂಡಲೇ ನಮ್ಮ ಜಿಲ್ಲಾಡಳಿತ, ನಮ್ಮ ಚಿತ್ರದುರ್ಗ ಜಿಲ್ಲಾಡಳಿತ, ಇವತ್ತು ನಮ್ಮಲ್ಲಿ ಒಳ್ಳೆಯ ಅಧಿಕಾರಿಗಳಿದ್ದಾರೆ, DC ಅವರು ಒಳ್ಳೆಯ ಅಧಿಕಾರಿಗಳಿದ್ದಾರೆ, AC ಅವರಿದ್ದಾರೆ, ಪೊಲೀಸ್ ಅಧಿಕಾರಿಗಳು ಎಲ್ಲ ಒಳ್ಳೆಯವರಿದ್ದಾರೆ. ಅವರು ತತ್ಕ್ಷಣ ನಮ್ಮ ಹೋರಾಟಕ್ಕೆ ಕೈ ಜೋಡಿಸಿ ನಮ್ಮ ಆಶ್ರಮವನ್ನು ಉಳಿಸ್ಕೊಡ್ಬೇಕು, ಬೆಳೆಸಬೇಕು ಅಂತಕ್ಕಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ನಮ್ಮ ಮಲ್ಲಾಡಿಹಳ್ಳಿ ಎಲ್ಲ ಹೋರಾಟಗಾರರ ಪರವಾಗಿ ನಾನು ಈ ಅಭಿಪ್ರಾಯವನ್ನು ತಿಳಿಸಲಿಕ್ಕೆ ಬಯಸ್ತೇನೆ.